ಸರ್, ಲಿಂಗದಳ್ಳಿ ಚಿರತೆ ಕಾಣ್ತಾ ಇದೆ, ಹುಣಸ್ಕಟ್ಟ ಆಗಿರ್ಬೋದು.
ಹೌದು, ಇದನ್ನ ನಾವೀಗ ಹೈಯರ್ ಆಫೀಸರ್ ಗಮನಕ್ಕೆ ತಂದು ನಮ್ಮ ಅವರ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, Tarikere ಉಪವಿಭಾಗ.
ಸರ್, ಲಿಂಗದಳ್ಳಿಲಿ ಇವತ್ತೊಂದು ಚಿರತೆ ಸೆರೆಯಾಗಿದೆ ಸರ್, ಇದ್ರ ಬಗ್ಗೆ.
ಹೌದು, ಏನಂದ್ರೆ ಆ ಭಾಗದಲ್ಲಿ ಚಿರತೆ ಓಡಾಡ್ತಾ ಇದೆ ಅಂತ ಹೇಳಿ ಜನ ನಮಗೆ ಹೇಳಿದ್ರು. ಸೊ ನಾವು ಅದಕ್ಕೆ ಸುಮಾರು ಜಾಗದಲ್ಲಿ ಬೋರ್ಗಳು ಇಟ್ಟಿದ್ವಿ ಲಿಂಗದಹಳ್ಳಿ ಸುತ್ತಮುತ್ತ. ಸೊ ಇವತ್ತು ಬೆಳಗಿನ ಹೊತ್ತಲ್ಲಿ ಸುಮಾರು ಒಂದು 4-5 ಗಂಟೆ ಇರ್ಬೋದು, ಆ ಟೈಮಲ್ಲಿ ಸಹ್ಯಾದ್ರಿಪುರ ಹತ್ರ ಒಂದು 3ರಿಂದ 4 ವರ್ಷದ ಚಿರತೆ ಬೋನಲ್ಲಿ ಸೆರೆಯಾಗಿದೆ.
ಸರ್, ಇತ್ತೀಚೆಗೆ Tarikere ತಾಲೂಕಲ್ಲಿ ಎಲ್ಲ ಕಡೆ ಚಿರತೆ ಕಾಣ್ತಾ ಇದೆ. ಹುಣಸ್ಕಟ್ಟ ಆಗಿರ್ಬೋದು, ಲಿಂಗದಳ್ಳಿ, ಲಕ್ಕವಳ್ಳಿ, ಜಮದಳ್ಳ, ಸರ್ ಎಲ್ಲ ಕಡೆ ಬೋನ್ ಇಟ್ಟಿದ್ದೀರಾ ಸರ್?
ಹೌದು, ಏನಾಗಿದೆ ಅಂದ್ರೆ ಇಲ್ಲಿ ಭದ್ರಾ ವನ್ಯಜೀವಿ ಇರೋದ್ರಿಂದ ಇವೆಲ್ಲ ತಾವೇನು ಹೇಳಿದಿರಿ ಆ ಎಲ್ಲ ವಿಲೇಜಸ್ಸು ಭದ್ರಾ ಅಡ್ಜಾಯ್ನಿಂಗ್ ವಿಲೇಜ್ಗಳೇ. ಸೊ ಹಿಂಗಾಗಿ ಸೊ ಆಬ್ವಿಯಸ್ಲಿ ವೈಲ್ಡ್ ಲೈಫ್ ಏರಿಯಾದಲ್ಲಿ ವೈಲ್ಡ್ ಲೈಫ್ ಮೂವ್ಮೆಂಟ್ ಇದ್ದೇ ಇರ್ತದೆ. ಸೊ ಇದೇ ಮೂವ್ಮೆಂಟ್ ನೀವು ಎಲ್ಲ ಕಡೆ ಆ ಥರ ಮೂವ್ಮೆಂಟ್ ಇದೆ. ನಾವು ಸುಮಾರು ಎಲ್ಲೆಲ್ಲಿ ಏನು ಜನ ಹೇಳ್ತಾ ಇದ್ದಾರೆ ಕಂಟಿನ್ಯೂಸ್ ಆಗಿ ಕಾಣಿಸ್ತಾ ಇದೆ ಅಂತೇಳಿ ಅಲ್ಲಿ ಎಲ್ಲ ಕಡೆ ಬೋನ್ ಇಟ್ಟಿದ್ದೀವಿ.
ಸರ್, ಎಷ್ಟು ವರ್ಷ ಇರ್ಬೋದು ಸರ್ ಚಿರತೆಗೆ?
ಇದು 3ರಿಂದ 4 ವರ್ಷ ಅಂತ ಡಾಕ್ಟರ್ ಸರ್ಟಿಫೈ ಮಾಡಿದ್ದಾರೆ.
ಸರ್, ಈಗ ಚಿರತೆನ ಕಾಡಿಗೆ ಬಿಡ್ತೀರಾ ಸರ್?
ಹೌದು, ಇದನ್ನ ನಾವೀಗ ಹೈಯರ್ ಆಫೀಸರ್ ಗಮನಕ್ಕೆ ತಂದು ನಮ್ಮ ಅವರ ನಿರ್ದೇಶನ ಪ್ರಕಾರ ಕ್ರಮ. Thank you.
ಏನಂತ ಏನದಲ್ಲ, ದೊಡ್ಡ ನಾಯಿ ಇದ್ದಂಗೆ.
ಅಣ್ಣ ಅಣ್ಣ ಇದಕ್ಕೆ ಸರಿ ಅಣ್ಣ. ಅಣ್ಣ ಇದಕ್ಕೆ ಸರ್ ವಿಡಿಯೋ ಮಾಡ್ರಣ ಅಣ್ಣ ಸ್ವಲ್ಪ.
ಮರಿ ಹಾಕಿದ್ ಕಣ.
ದೂರ ಇರಪ್ಪ.
ಬ್ರಹ್ಮನ ಬರ್ತಿದ್ ನೋಡಿ ಹೆಂಗ್ ಬರ್ತದೆ.
ಅವನೇ ಹೇಳಿದ್ ಫಸ್ಟ್.